ಅಕ್ಕ ಮಹಾದೇವಿ ಉಡತಡಿ ಅಂತಕ್ಕಂಥ ಬಿಟ್ಟು ಕಲ್ಯಾಣಕ್ಕಿಂದ ಬರಕತ್ತಿದ್ಲು. ಅಕ್ಕ ಮಹಾದೇವಿ ಹೆಂಗ ಬರ್ತಿದ್ಲು ಅಂತ ಅನ್ನೋದು ನಿಮ್ಗೆ ಗೊತ್ತದ ಏನ್ರಿ? ಅಕ್ಕ ಮಹಾದೇವಿ ಹೆಂಗ್ ಬರ್ತಿದ್ದಳ್ರಿ? ಕೌಶಿಕ ಮಹಾರಾಜ ಮುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥದನ್ನ ಏನ್ರಿ ಕೌಶಿಕ ಮಹಾರಾಜ ಅವಳ ಮೇಲೆ ಮನಸ್ಸು ಮಾಡಿ ಏನ್ರಿ ತನ್ನ ಭಾವನೆ ಅಂತಕ್ಕಂಥ ತಳ್ಕೊಳಿಕೆಂದ ಆಗ್ಲಾರ್ದನೆ ಯಾವ ಅಕ್ಕ ಮಹಾದೇವಿಯ ಸೀರೆಯ ಸೆರಗನತಕ್ಕಂಥ ಮುಟ್ಟುದ ಬಳಕ ಅಂತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ಜೀವನ ಪರ್ಯಂತರವಾಗಿ ಅದನ್ನ ಮುಟ್ಟಬಾರ್ದ ತಂದು ಹುಟ್ಟಿರ್ತಕ್ಕಂಥ ಸೀರೆಯನ್ನ ಕಳೆದು ಆ ಕೌಶಿಕ ಮಹಾರಾಜನ ಮೈ ಮುಖದ ಮೇಲೆ ಹೋಗೋದು. ಕಟ್ಟಿರ್ತಕ್ಕಂಥ ತುರ್ಬ ಹಿಂಗೆ ಬಿಚ್ಚಿ ಬಿಟ್ರೆ ಇಡೀ ಆಕಿನ ತಲೆ ಮೇಲೆ ಇರ್ತಕ್ಕಂಥ ಕೇಸಿ ರಾಶಿ ಎಲ್ಲ ಶರೀರ ಎಲ್ಲ ಕೂಡ ಮುಚ್ಕೊಂಡು ಬಿಟ್ಟಿತ್ತತ್ತೆ ಅವತ್ತು. ನೋಡ್ರಿ ಮಹಾದೇವಿ ಅಕ್ಕ ಅಂತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ಸೆರಗಂತ ನಾನು ಯಾವಾಗಂದ್ರೆ ಸೀರೆ ಸೆರಗ ಮುಟ್ಟಾನ ಹತ್ತಿಕೊಂಡ್ರೆ ಅಂತ ಭವಿ ಆಗಿರ್ತಕ್ಕಂಥವ, ಕೊರಳೊಳಗಂದ ಲಿಂಗ ಇರದೆ ಇರ್ತಕ್ಕಂಥವ, ಅಂತ ಪಾಪಿ ಆಗಿರ್ತಕ್ಕಂಥವ ಯಾವಾಗ ನಾನು ಸೀರೆ ಸೆರಗಂತಕ್ಕಂಥ ಮುಟ್ಟಾನ ಹತ್ತಿಕೊಂಡಂದ್ರೆ ನನ್ನ ಜೀವನ ಪರ್ಯಂತರವಾಗಿ ಸೀರೆ ಉಡುಮಾರದ ಹತ್ತಿಕೊಂಡಂದು ಕಟ್ಟಿರ್ತಕ್ಕಂಥ ತುರುಬ ಬಿಚ್ಚಿ ಬಿಟ್ರೆ ಇಡೀ ಆಕಿನ ಮೈಯೆಲ್ಲಾನು ಕೂಡ ಆ ಕೂದಲದಿಂದ ಮುಚ್ಕೊಂಡು ಬಿಟ್ಟಿತ್ತ. ನೋಡ್ರಿ ಅವಾಗ ಎಷ್ಟು ಕೂದಲಿರ್ಬೇಕು. ಈಗ ಚಂದ ಇದ್ದಿದ್ದು ಕತ್ತರಿಸ್ಕೊಂಡು ತಿರುಗಾಡಕತ್ತಾವ ಏನ್ರಿ? ಪ್ಯಾಶನ್ ಅಂತ ಏನು ಪ್ಯಾಶನ್ ಏನ್ರಿ? ಎಲ್ಲಾನು ನಮ್ಮ ಪದ್ಧತಿಗಳೆಲ್ಲ ತಪ್ಪಿ ಹೋಗ್ಬಿಟ್ಟಾವ. ಯಾವಾಗಿಂದ ಅಕ್ಕ ಮಹಾದೇವಿ ಉಡುತಡಿಯನ್ನು ಬಿಟ್ಟು ಬಸವ ಕಲ್ಯಾಣಕ್ಕೆ ಬರುವಂತ ಪ್ರಸಂಗದ ಒಳಗ ಏನ್ರಿ ಅವಳು ವೈರಾಗ್ಯ ಮೂರ್ತಿ, ಅವಳ ಬಗ್ಗೆ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದೆ. ಅವಳಟ್ಟು ವೈರಾಗ್ಯ ಅಂತ ಬದುಕಿನೊಳಗ ಯಾವ ಶರಣರು ತಾಳಿಲ್ಲ, ಯಾವ ಸಂತರು ಕೂಡ ತಾಳಿಲ್ಲ ಏನ್ರಿ. ಅದಕ್ಕಾಗಿನೇ ಹನ್ನೆರಡನೇ ಶತಮಾನದ ಒಳಗ ಅಲ್ಲಮ್ಮ ಪ್ರಭುದೇವನಿಗೆ ಅಂದ್ರೆ ಎಂಬತ್ತು ವರ್ಷ ಆದ್ರೆ ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಬರೀ ಆಕೆ ಮಾದೇವಿ ಆಗಿರ್ತಕ್ಕಂಥವಳಿಗೆ ಅಕ್ಕಾತ್ ಕುಣದ ಕರೆದರತ್ತ ಪ್ರಭುದೇವರು. ಹದಿನೆಂಟು ವರ್ಷದ ತರುಣಿಗೆ ಒಬ್ಬ ಸಾಮಾನ್ಯಳಾಗಿರ್ತಕ್ಕಂಥ ಮಾದೇವಿ, ಮಾದೇವಿಗೆ ಅಂದ್ರೆ ಅಕ್ಕ ಮಾದೇವಿ ಎತ್ತುಕೊಂಡು ಯಾರು ಕರೆದ್ರು? ಅಲ್ಲಮ್ಮ ಪ್ರಭುದೇವರು. ಅವಳಲ್ಲಿರ್ತಕ್ಕಂಥ ಜ್ಞಾನ, ಅವಳು ತೊಟ್ಟಿರ್ತಕ್ಕಂಥ ವೈರಾಗ್ಯ, ಆ ವೈರಾಗ್ಯ ಎಲ್ಲವನ್ನು ಕೂಡ ನೋಡಿ ನೀನು ಸಾಮಾನ್ಯಳಾಗಿರ್ತಕ್ಕಂಥಗಳು ಅಲ್ಲವ, ನಿನ್ನ ಮುಂದೆ ನಾವು ಸಣ್ಣರಾದೇವಿ, ನೀನು ನಮ್ಮ ಅಕ್ಕ ಹತ್ತಿಕೊಂಡಂದು ಅಕ್ಕ ಮಾದೇವಿಯನ್ನ ಅಕ್ಕ ಹತ್ತಿಕೊಂಡದಕ್ಕೆ ಹೋಗಿರ್ತಕ್ಕಂಥವ್ರು ಪ್ರಭುದೇವರು. ಎಷ್ಟು ಕಷ್ಟಪಟ್ಟು ಬಂದಾಳ್ರಿ ಕಲ್ಯಾಣಕ್ಕೆ ಬರ್ಬೇಕಾದ್ರ. ಬಿಸಿಲಲ್ಲಿಲ್ಲ, ಮಳೆಯಲ್ಲಿಲ್ಲ, ಚಳಿಯಲ್ಲಿಲ್ಲ ಏನ್ರಿ. ಹುಟ್ಟಿರ್ತಕ್ಕಂಥ ಊರನ್ನ ಬಿಟ್ಟು, ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನ ಬಿಟ್ಟು, ತಂದೆ ತಾಯಿ ಪ್ರಶ್ನೆ ಮಾಡ್ತಾರೆ, ಮಾದೇವಿ ದಿಗಂಬರಿಯಾಗಿ ನೀನು ಹೋಗ್ಲಿಕತ್ತಿದಿ, ನೀನು ಎಲ್ಲಿ ಉಣ್ತಿದಿ, ನೀನು ಎಲ್ಲಿ ತಿಂತಿದಿ, ನೀನು ಎಲ್ಲಿ ಇರ್ತಿದಿ ಹತ್ತಿಕೊಂಡಂದ್ರ ಮಾದೇವಿ ಅಕ್ಕ ತಂದೆ ತಾಯಿ ಹೇಳ್ತಾಳೆ, ಅವ್ವ ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ನೋಡ್ರಕ್ಕೆ ಎಷ್ಟು ವೈರಾಗ್ಯ. ಹಸಿವಾಯ್ತು ಅಂದ್ರೆ ಭಿಕ್ಷೆ ಬಿಡ್ತೀನವ, ಯಾರೇ ನೀಡೇ ನೀಡ್ತಾರ ನನಗೆ? ನೀರಡಿಕೆ ಆಯ್ತು ಹೊತ್ತುಕೊಂಡ್ರೆ ಎಲ್ಲರ ಕೆರೆ ಹಳ್ಳ ಬಾವಿ ಒಳಗೆ ನೀರು ಕುಡಿತೀನಿ.
ಸಾಯಂಕಾಲ ಆಯ್ತು ಒತ್ತಿಕೊಂಡ್ರೆ ಎಲ್ಲರೂ ನನಗೆ ನಿದ್ದೆ ಬಂತು ಒತ್ತಿಕೊಂಡ್ರೆ ಊರಿದ್ದು ತವರಿ ಹಾಳು ದೇವಸ್ಥಾನಗಳಿರ್ತಾವಲ್ಲ ಅಂತ ಹಾಳು ಗುಡಿ ಒಳಗೆ ಮಲ್ಕೊಂಡು ನನ್ನ ಬದುಕನ್ನ ಕಳೀತೇನೆ. ಕೊನೆಗೆ ತಾಯಿ ಅಂತಳ, ನೀನು ಹದಿನೆಂಟು ವಯಸ್ಸಿನ ತರುಣಿ, ನೀನು ನೋಡ್ಲಿಕ್ಕೆ ಅಂದ್ರೆ ರೂಪತಿಯಾಗಿರ್ತಕ್ಕಂಥವು, ನೀನು ಒಂಟಿಯಾಗಿ ಅಂದ್ರೆ ಹೆಂಗ್ ಹೋಗಿದೆ ಎತ್ತುಕೊಂಡ ಕೇಳಿದಾಗ ಮಾದೇವಿ ಅಕ್ಕಂತಾಳೆ, ನಾನೇ ಅಲ್ಲಿ ಒಂಟಿದ್ದೀನಿ, ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನೇ ನನ್ನ ಜೊತೆ ಒಳಗೆ ಇದ್ದಾಗ ಇನ್ನೊಬ್ಬ ಪುರುಷನ ಹಂಗ ನನಗ್ಯಾಕ ಅಂತಾಳ ಮಾದೇವಿ ಅಕ್ಕ. ಮಲ್ಲಯ್ಯನೇ ನನ್ನ ಜೊತೆ ಒಳಗೆ ಇದ್ದಾಗ, ಮಲ್ಲಿಕಾರ್ಜುನೇ ನನ್ನ ಜೊತೆ ಒಳಗಿದ್ದಾಗ ಇನ್ನೊಬ್ಬ ಪುರುಷನ ಹಂಗ ನನಗ್ಯಾಕ ಅಂತಕೊಂಡಂತಾಳ. ನೋಡ್ರಿ ಆಕಿನ ಎಷ್ಟು ವೈರಾಗ್ಯ, ಎಷ್ಟು ವೈರಾಗ್ಯ ಯಾರಿಂದ ತಾಳಕ್ಕಾಕದೆ ಅಂತ.